ಈ ಫೋಟೋ ನೋಡಿ.
ನೋಡಪ್ಪ,
ಹುಡುಗ ಚೆನ್ನಾಗಿದ್ದಾನೆ, ಕಂಪ್ಯೂಟರ್ ಇಂಜಿನಿಯರು, ತಿಂಗಳು ಮೂವತ್ತು ಸಾವಿರ ರೂಪಾಯಿ ಸಂಬಳ. ಆದ್ರೆ ವರದಕ್ಷಿಣೆ ಮಾತ್ರ ಐದು ಲಕ್ಷ ರೂಪಾಯಿ ಕೇಳ್ತಾನೆ.
ಅಯ್ಯಯ್ಯೋ, ಅಷ್ಟೆಲ್ಲ ನಮ್ಮಿಂದ ಕೊಡೋಕ್ಕಾಗಲ್ಲ.
ಶಾಸ್ತ್ರಿಗಳೇ, ವರದಕ್ಷಿಣೆ ಕೇಳೋದು ತಪ್ಪು, ಕೊಡೋದು ತಪ್ಪು. ವರದಕ್ಷಿಣೆಗೆ ಆಸೆ ಪಡೋ ಹುಡುಗ ನಮಗೆ ಬೇಕಾಗಿಲ್ಲ. ಹುಡುಗ ಮರ್ಯಾದಸ್ಥನಾಗಿರ್ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ತಂಗಿನ ರಾಣಿ ಹಾಗೆ ನೋಡ್ಕೋಬೇಕು. ಆ ಥರ ಹುಡುಗ ಯಾರಾದ್ರೂ ಇದ್ರೆ ಹೇಳಿ.
ಹಾ, ಹಾಗಾದ್ರೆ ಈ ಫೋಟೋ ನೋಡಿ. ಮರ್ಯಾದಸ್ಥರ ಕುಟುಂಬದಿಂದ ಬಂದಿದ್ದಾನೆ, ಒಳ್ಳೆ ಕೆಲಸನೂ ಇದೆ, ಒಬ್ಬನೇ ಮಗ, ಕೈ ತುಂಬಾ ಸಂಪಾದನೆ. ಹುಡುಗಿ ಇಷ್ಟವಾದ್ರೆ ವರದಕ್ಷಿಣೆ ಬೇಡ, ಸಿಂಪಲ್ ಆಗಿ ರಿಜಿಸ್ಟರ್ ಮದುವೆ ಮಾಡಿಕೊಟ್ರೆ ಸಾಕು ಅಂತಾನೆ. ಆಡಂಬರದ ಮದುವೆ ಬೇಡವೇ ಬೇಡವಂತೆ.
ಹ್ಮ್, ಹುಡುಗ ಚೆನ್ನಾಗಿದ್ದಾನೆ.
ಹೌದಪ್ಪ, ನಮ್ ಲಕ್ಷ್ಮಿಗೆ ಹೇಳ್ ಮಾಡ್ಸಿದ್ ಹುಡುಗ.
ಹಾಗಾದ್ರೆ ತಡ ಯಾಕೆ?
ನೋಡು,
ಶುಭಸ್ಯ ಶೀಘ್ರಂ, ವಾಲ್ಗ ಊದ್ಸ ಬಿಡೋಣ. ಹ್ಮ್
ಕರೆಕ್ಟ್. ಲಕ್ಷ್ಮಿ, ನಿಂದೊಂದು ಒಳ್ಳೆ ಫೋಟೋ, ಜಾತಕ ಎರಡನ್ನೂ ತಗೊಂಬಮ್ಮ.
ಹ್ಮ್.
ಹೋಗಿ ತಗೊಂಬಾ. ಅಣ್ಣ, ಹುಡುಗ ಸೂಪರ್ ಆಗಿದ್ದಾನೆ.
ಏನಮ್ಮ ಇಂಥ ಫೋಟೋ ಇಟ್ಟಿದ್ಯಾ? ಶಾಸ್ತ್ರಿಗಳೇ, ನೀವು ಹೊರಡಿ, ಫೋಟೋ ಜಾತಕ ನಾನು ನಿಮಗೆ ತಲುಪಿಸ್ತೀನಿ.
ಸರಿ ನಂಜುಂಡ, ನಾನು ಬರ್ತೀನಿ ಸುಮಿತ್ತಮ್ಮನವ್ರೆ.
ಹೊರ್ಟ್ ಬನ್ನಿ. ಯಾವ ಫೋಟೋ ಕೊಟ್ಟಿದ್ದೀಯಾ ಎಲ್ಲಪ್ಪ?
ಇದು ಅವಳ ಫೋಟೋ ಅಲ್ಲಮ್ಮ, ಅವಳು ಮದುವೆ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋ ಹುಡುಗನ ಫೋಟೋ.
ಯಾರೇ ಅವನು?
ನಾವಿಬ್ರು ಒಟ್ಟಿಗೆ ಓದ್ತಿದ್ದವರು. ನಾನು ಅವ್ರನ್ನ ಪ್ರೀತಿಸ್ತಾ ಇದ್ದೀನಮ್ಮ.
ಏನಮ್ಮ ಹೇಳ್ತಾ ಇದೀಯ ನೀನು? ನೀನು ಇಷ್ಟಪಟ್ಬಿಟ್ರೆ ಆಗೋಯ್ತಾ? ನಾವೆಲ್ಲ ಇಷ್ಟಪಡೋದು ಬೇಡವಾ? ಹೇಳೋರು ಕೇಳೋರು ಯಾರು ಇಲ್ವಾ? ಇದೆಲ್ಲ ಒಂದು. ಹೌದು, ಹುಡುಗನ್ ಕಂಡ್ರೆ ಸ್ವಲ್ಪ ಇಷ್ಟನಾ ಬಹಳ ಇಷ್ಟನಾ? ಬಹಳ ಇಷ್ಟನಾ?
ಹ್ಮ್
ನಮ್ಗಿಷ್ಟ ಇಲ್ಲ ಅಂದ್ರೆ
ಸತ್ಯವಾಗ್ಲೂ ಆ ಕಡೆ ತಿರುಗು ಕೂಡ ನೋಡಲ್ಲ.
ಸತ್ಯವಾಗ್ಲೂ ಅವ್ರ ಕಡೆ ತಲೆ. ಇದೆಲ್ಲ ಏನು ಹೇಳ್ಬೇಡ, ಬಹಳ ನೋಡಿದೀವಿ, ಬಹಳ ಕಂಡಿದೀವಿ. ಆ ನೀನೇನು ಯೋಚನೆ ಮಾಡ್ಬೇಡ, ನಿನ್ನ ಸಂತೋಷನೇ ನಮ್ಮೆಲ್ಲರ ಸಂತೋಷ. ಹ್ಮ್ ಅಮ್ಮ, ನಾಳೆನೆ ಆದಷ್ಟು ಬೇಗ ಹುಡುಗನ ಮನೆಗೆ ಹೊಟ್ಟೋಗೋಣ, ಏನಂತೀರ? ಆ ಟಣ್ ಹಾಕಿದ್ರೆ ಟಟ ಅಂತ ಟಾಂಗ್.
ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಪರಿಜ್ಞಾನ ಇದೆಯಾ ನಿನಗೆ?
ಏನು ಅಂದ್ರೆ
ನೀನ್ ಸುಮ್ಮನಿರು. ಪ್ರತಿದಿನ ಮೀಟರ್ ಲೆಕ್ಕಕ್ಕೆ ಆಟೋ ಓಡಿಸಿ ನೂರೋ ಇನ್ನೂರು ಸಂಪಾದನೆ ಮಾಡೋ ನೀನು ನಮ್ಮಗಳ ಜೊತೆ ಸಂಬಂಧ ಬೆಳೆಸೋಕೆ ಬಂದಿದೀಯಾ? ಹ್ಮ್ ನನ್ನ ಸಂಪಾದನೆ ಎಷ್ಟು ಅಂತ ಗೊತ್ತಾ ನಿನಗೆ? ನನ್ನ ಆಸ್ತಿ, ನನ್ನ ಬ್ಯಾಂಕ್ ಬ್ಯಾಲೆನ್ಸ್, ನನ್ನ ಒಂದು ದಿವಸದ ಖರ್ಚು ಎಷ್ಟು ಅಂತ ಆದ್ರೂ ಗೊತ್ತಾ ನಿನಗೆ?
ಹೇ ಮಿಸ್ಟರ್, ನಿನ್ನ ಇಡೀ ಜೀವಮಾನದ ದುಡಿಮೆ ನನ್ನ ಒಂದು ದಿವಸದ ಖರ್ಚಿಗೆ ಸಮ. ಅಂಥದ್ರಲ್ಲಿ ನನ್ನ ಆಸ್ತಿಯನ್ನು ನುಂಗು ಹಾಕೋದಕ್ಕೆ ಪ್ಲಾನ್ ಮಾಡಿ ನಮ್ಮ ಸಂಬಂಧ ಬೆಳೆಸೋದಕ್ಕೆ ಬಂದಿದ್ದೀಯಾ? Get out! I say get out!
ನೋಡಿ, ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡಿ. ನಾವು ನಿಮ್ಮಷ್ಟು ಶ್ರೀಮಂತರು ಇಲ್ಲದೆ ಇರ್ಬೋದು, ಆದ್ರೆ ನಮ್ಗೆ ನಮ್ದೇ ಆದ ಒಂದು ಗೌರವ ಇದೆ. ನಮ್ಮ ಹುಡುಗಿ ನಿಮ್ ಹುಡುಗನ ಇಷ್ಟಪಟ್ಟಿದ್ದಾಳೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಸಂಬಂಧ ಕೇಳ್ಕೊಂಡು ನಿಮ್ ಮನೆಗೆ ಬಂದಿದ್ದೀವಿ. ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡಿ, ಅದನ್ನು ಬಿಟ್ಟು ಈ ಥರ ಮಾತಾಡೋದು ಸರಿ ಇಲ್ಲ.
ಅಮ್ಮ, ಸರ್, ಒಂದು ಹುಡುಗ ಹುಡುಗಿ ಹೃದಯದಲ್ಲಿ ಹುಟ್ಟೋ ಮೊದಲನೇ ಪ್ರೇಮ ಅವ್ರ ಜೀವನದಲ್ಲಿ ಅವ್ರು ಯಾವತ್ತೂ ಮರೆಯೋಕ್ಕಾಗಲ್ಲ. ನಾವು ಎಷ್ಟೇ ದೊಡ್ಡ ಸಂಬಂಧ ತಂದ್ರು, ಎಂಥ ಒಳ್ಳೆ ಜೋಡಿ ತಂದ್ರು, ಆ ಹೃದಯದಿಂದ ಅದನ್ನು ಅಳ್ಸಾಕೋಕ್ಕಾಗಲ್ಲ. ಜೀವನ ಪೂರ್ತಿ ಅದು ಮುಳ್ಳಾಗಿ ಆ ಇಬ್ಬರು ಎದನ್ನು ಚುಚ್ಚುತ್ತಾನೆ ಇರುತ್ತೆ. ಹೇಳಿ ಸರ್, ಈ ಹೃದಯಗಳಿಗೆ ಅಂಥ ನೋವಾಗೋದು ನಿಮ್ಗೆ ಇಷ್ಟನಾ ಸರ್? ಅವರಿಬ್ಬರನ್ನ ಒಂದಾಗಿ ಮಾಡಬೇಕು ಅಂತಾನೆ ನಾವು ನಿಮ್ಮನೆ ಬಾಗಿಲ್ವರೆಗೂ ಬಂದಿದ್ದೀವಿ ಸರ್. ನನ್ನ ತಂಗಿ ಪ್ರೀತಿ, ಗೌರವ, ನಯ, ವಿನಯ ಎಲ್ಲದರಲ್ಲೂ ಮಹಾಲಕ್ಷ್ಮಿನೇ. ಅವಳನ್ನ ಆ ರೀತಿ ಬೆಳೆಸಿದ್ದೀವಿ ನಾವು ಸರ್. ಖಂಡಿತ ಅವಳು ಈ ಮನೆ ಚೆನ್ನಾಗಿ ನೋಡ್ಕೋತಾಳೆ. ದಯವಿಟ್ಟು ಸರ್, ದೊಡ್ಡ ಮನಸ್ಸು ಮಾಡಿ ಈ ಸಂಬಂಧನ ಒಪ್ಕೊಳ್ಳಿ, ಈ ಮದುವೆಗೆ ಒಪ್ಕೊಳ್ಳಿ. ನಾನು
ನಂಜುಂಡ, ಏನ್ ಮಾಡ್ತಾ ಇದ್ದೀಯಾ? ಹುಡುಗ ಮಾತ್ರ ಒಳ್ಳೆಯವನಾಗಿದ್ರೆ ಸಾಲ್ದಪ್ಪ, ಹುಡುಗನ್ ತಂದೆ ತಾಯಿನೂ ಒಳ್ಳೆಯವರಾಗಿದ್ರೇನೆ ಆ ಮನೆಗೆ ಸೊಸೆಯಾಗಿ ಬರೋ ಹುಡುಗಿ ಸಂತೋಷವಾಗಿರ್ತಾಳೆ. ಇಂಥ ದೊಡ್ಡಸ್ತಿಗೆ ಇರೋ ಶ್ರೀಮಂತರ ಮನೆಗೆ ಸೊಸೆಯಾದ್ರೆ ನಿನ್ ತಂಗಿ ಸಂತೋಷವಾಗಿರೋ ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಬೇಡಪ್ಪ, ಬೇಡ. ನೀನ್ ಯಾರ್ಯಾರ ಕಾಲ್ಗೋ ಬೀಳೋದು ನನ್ನಿಂದ ನೋಡೋಕ್ಕಾಗಲ್ಲ.
ಅಮ್ಮ ಅಮ್ಮ, ಕಾಲಿಗೆ ಬೀಳೋದ್ರಲ್ಲಿ ತಪ್ಪೇನಮ್ಮ ಇದೆ?
ಬಾ ಹೋಗೋಣ.
ಯಾವತ್ತೂ ಒಂದು ಮನೇಲಿ ಒಂದು ಹೆಣ್ಮಗು ಹುಟ್ಟುತ್ತೋ ಆವತ್ತಿಂದಾನೇ ಮನೆಯವರು ತಲೆ ತಗ್ಸೋದನ್ನ ಅಭ್ಯಾಸ ಮಾಡ್ಕೋಬೇಕು. ಯಾಕೆಂದ್ರೆ ಅಂಥ ಮನೆಯಿಂದ ಹೋಗೋ ಹುಡುಗಿ ತಾನು ಮದುವೆ ಆದ ಮನೆಯನ್ನು ಬೆಳಗಿಸಿ ಎಲ್ಲರ ಹತ್ರನೂ ಭೇಷ್ ಅನಿಸ್ಕೊಂಡು ತನ್ನ ತವ್ರ ಮನೆಯವರ ತಲೆನ ಎತ್ತೋ ಹಾಗೆ ಮಾಡ್ತಾಳೆ ಅಂತ ಹಿರಿಯರು ಹೇಳ್ತಾರೆ. ನನ್ನ ತಂಗಿ ಹಾಗಿರ್ತಾಳೆ ಅನ್ನೋ ನಂಬಿಕೆ ನನಗಿದೆ ಸರ್. ದಯವಿಟ್ಟು ಈ ಮದುವೆಗೆ ಒಪ್ಕೊಳ್ಳಿ ಸರ್. ಇದು ನನ್ನ ತಂಗಿ ಜೀವನದ ಪ್ರಶ್ನೆ. ಅವಳ ಸುಖಕ್ಕೋಸ್ಕರ, ಅವಳ ಸಂತೋಷಕ್ಕೋಸ್ಕರ ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ನನ್ನ ಶಕ್ತಿ ಮೀರಿ.
ಏನ್ ಬೇಕಾದ್ರೂ ಮಾಡ್ತೀರಾ ಅಣ್ಣ? ಬೇಡ ಅಣ್ಣ, ನನ್ಗೋಸ್ಕರ ನೀವು ಯಾರ ಕಾಲಿಗೆ ಬೀಳೋದು ಬೇಡ. ನಿಮಗ್ ಗೌರವ ಇಲ್ಲದ ಈ ಮನೆಗೆ ನಾನ್ ಸೊಸೆಯಾಗಿ ಬರೋದು ಬೇಡ. ನಮ್ ಪ್ರೀತಿಯಿಂದ ನಿಮ್ ಗೌರವಕ್ಕೆ ಧಕ್ಕೆ ಬರುತ್ತೆ ಅಂತ ನಂಗೆ ಮೊದ್ಲೇ ಗೊತ್ತಿದ್ದಿದ್ರೆ ನಾನ್ ಪ್ರೀತಿನೇ ಮಾಡ್ತಿರ್ಲಿಲ್ಲ. ನೋಡೋಣ, ನನಗ್ ನನ್ ಪ್ರೀತಿಗಿಂತ ನೀವ್ ಮುಖ್ಯ, ನಿಮ್ ಮರ್ಯಾದೆ ಮುಖ್ಯ. ನಡೆದಿದ್ದೆಲ್ಲ ಒಂದ್ ಕೆಟ್ಟ ಕನ್ಸು ಅಂತ ತಿಳ್ಕೊಂಡು ಮರ್ತ್ ಹೋಗ್ಬಿಡ್ತೀನಿ. ಇರೋವರೆಗೂ ನಿಮ್ ತಂಗಿ ಅಂತ ಹೆಮ್ಮೆಯಿಂದ ಬಾಳ್ತೀನಿ. ಬನ್ನಿ ಅಣ್ಣ, ಹೋಗೋಣ.
ನಿಂತ್ಕೊಳ್ಳಿ. ನೋಡಿದ್ಯಾ ಸುಶೀಲಾ, ಮಗನನ್ನ ಬಿಟ್ಕೊಡದೆ ಇರ್ತಕ್ಕಂಥ ತಾಯಿ, ಅಣ್ಣನನ್ನ ಬಿಟ್ಕೊಡದೆ ಇರ್ತಕ್ಕಂಥ ತಂಗಿ, ತಂಗಿಗಾಗಿ ತನ್ನ ಸ್ವಾಭಿಮಾನವನ್ನೇ ಬಿಟ್ಕೊಡೋದಕ್ಕೆ ತಯಾರಾಗಿರ್ತಕ್ಕಂಥ ಅಣ್ಣ. ಬಾ, what a family. Mister Nanjunda, ನಿಮ್ಮ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ನಾನು ಕೇಳಿದ್ದೆ. ಆದರೆ ಇವತ್ತು ಅದನ್ನೆಲ್ಲ ಕಣ್ಣಾರ ನೋಡುವಂಥ ಸೌಭಾಗ್ಯ ನನಗೆ ಸಿಕ್ತು. <laughs> ನೀವೇನು ಯೋಚನೆ ಮಾಡಬೇಡಿ. ನಿಮ್ಮ ತಂಗಿ ನಮ್ಮ ಮನೆಯಲ್ಲಿ ಸೊಸೆಯಾಗಿರೋದಿಲ್ಲ, ಮಗಳಾಗಿರ್ತಾಳೆ. ಸಂತೋಷನಾ?
ದೇವ್ರೆ, ಎಲ್ಲ ನಿನ್ನ ಆಶೀರ್ವಾದ ಅಪ್ಪ. ನನ್ನ ತಮ್ಮನಿಗೊಂದು ಕೆಲಸ ಸಿಕ್ತು, ನನ್ನ ತಂಗಿಗೆ ಮೆಡಿಕಲ್ನಲ್ಲಿ ಸೀಟ್ ಸಿಕ್ತು, ಇನ್ನೊಬ್ಬ ತಂಗಿ ಅವಳು ಆಸೆ ಪಟ್ಟಾಗ ಮದುವೆನೂ ಆಯಿತು. ಎಲ್ಲನೂ ನಿನ್ನಿಂದಾನೇ ಅಪ್ಪ. ಸಕಲವೂ ನೀನೇ, ಸರ್ವವೂ ನೀನೇ, ಸರ್ವಸ್ವವೂ ನೀನೇ. ನಿನ್ನ ಕರುಣಾ ದೃಷ್ಟಿ ಎಲ್ಲರ ಮೇಲೂ ಸದಾಕಾಲನೂ ಇರಲಿ. ಧನ್ಯೋಸ್ಮಿ.
ಅಯ್ಯೋ ಅಮ್ಮ, ಅಯ್ಯೋ ಅಯ್ಯೋ, ಸರ್ ಸರ್ ಇದೊಂದ್ಸರಿ ಬಿಟ್ಬಿಡಿ ಸರ್, ಇನ್ಮೇಲೆ ಆಗ ಮಾಡಲ್ಲ ಸರ್. ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ.
ಏಯ್, ನಮ್ಮನ್ನ ತಿಂದು ನಮಗೆ ಮೋಸ ಮಾಡ್ತೀಯ? ನೀನು ಮಾಡಿದ ಹೊಲ್ಕ ಕೆಲಸದಿಂದ ಕೋಟ್ಯಾಂತರ ರೂಪಾಯಿ ಡೀಲಿಂಗ್ಸ್ ಹಾಳಾಗೋಯ್ತು. ಏಯ್, ಇವನು ಯಾವತ್ತು ಎಲ್ಲೂ ಬಾಯ್ ಬಿಡಬಾರ್ದು, ಹಾಗೆ ಮಾಡಿ ಕಳಿಸ್ರು. ಹಾ.
ಬೇಡ ಸರ್. ಅಯ್ಯೋ ಅಮ್ಮ, ಅಮ್ಮ, ಅಯ್ಯೋ ಅಮ್ಮ, ಸತ್ತ ಅಮ್ಮ. ಹೇಳಿ ಸರ್, ಹೊಡಿಬೇಡ ಅಯ್ಯೋ ಅಯ್ಯೋ, ಇನ್ನೊಂದ್ಸರಿ ಮಾಡಲ್ಲ, ಬಿಟ್ಬಿಡಿ.
ಭಾರತಿ, ಎಲ್ಲಿ ಹೋಗ್ತಾ ಇದೀಯಮ್ಮ?
ನನ್ನ ಫ್ರೆಂಡ್ ನೋಡೋಕೆ.
ಸರಿ ಬಾ, ನಾನು ಡ್ರಾಪ್ ಮಾಡ್ತೀನಿ.
ಇಲ್ಲ, ನಾನೇ ಹೋಗ್ತೀನಿ.
ಬಾಮ್ಮ, ನನ್ನ ಕಾರಲ್ಲಿ ಡ್ರಾಪ್ ಮಾಡ್ತೀನಿ.
ಇಲ್ಲ, ಪರವಾಗಿಲ್ಲ.
ಇರ್ಲಿ ಬಾಮ್ಮ.
ಎಲ್ಲಮ್ಮ ನಿನ್ ಫ್ರೆಂಡು ಇಲ್ಲೇ ಇರ್ತಾಳೆ ಅಂದೆ, ಯಾರು ಕಾಣಿಸ್ತಾ ಇಲ್ಲ.
Nanjunda, ಅಲ್ಲಿ ನೋಡು.
ಹ್ಮ್
ಹಲೋ
ಹಲೋ, ಈಗ ನಿಮ್ಮನ್ನು ಬಿಟ್ಬಿಟ್ಟು ಹೋದ್ರಲ್ಲ, ಯಾರವರು?
ನಮ್ ಡ್ಯಾಡಿ.
ಓ,
ಬರ್ತೀರಾ ಹೋಗೋಣ?
ಯಾವ ಕಡೆ?
ಕುವೆಂಪು ನಗರ.
ಇಲ್ಲ, ನಾನು ಆ ಕಡೆ ಬರಲ್ಲ, ನಾನು ರಾಜಾಜಿನಗರ ಕಡೆ ಹೋಗ್ತಾ ಇದ್ದೀನಿ.
ಪರವಾಗಿಲ್ಲ, ಆ ಕಡೆನೇ ಹೋಗೋಣ.
ದಯವಿಟ್ಟು ಕ್ಷಮಿಸಿ, ಇವತ್ತು ನನ್ನ ಆಟೋ ಎಂಗೇಜ್ ಆಗಿದೆ.
ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು. ಇಲ್ಲ ಅನ್ಬೇಡಿ ಪ್ಲೀಸ್.
ಬನ್ನಿ. ಏನೋ ಮುಖ್ಯವಾಗಿ ಮಾತಾಡಬೇಕು ಅಂತ ಹೇಳಿದ್ರಿ,
ನಿಮ್ಮ ಹತ್ರ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಿ ನಿರ್ಧಾರ ತಗೊಳ್ಳೋಣ ಅಂತ.
ಏನು ಹೇಳಿ?
ಒಂದು ಹೆಣ್ಣು ಒಬ್ಬರ ಹತ್ರ ತುಂಬ ವರ್ಷಗಳಿಂದ ಇದ್ದು ಆ ವ್ಯಕ್ತಿ ಸ್ಮಗ್ಲರು, ಗ್ಯಾಂಗ್ಸ್ಟರು ಅಂತ ಗೊತ್ತಾದ್ರೆ ಆ ಹೆಣ್ಣು ಏನ್ ಮಾಡಬೇಕು?
ಅಂಥ ವ್ಯಕ್ತಿಯಿಂದ ದೂರ ಇರಬೇಕು.
ಅವ್ರು ಯಾರೇ ಆಗಿದ್ರು
ಯಾರಾದ್ರೇನು, ಕೆಟ್ಟವನ್ ಕೆಟ್ಟವನ್ ತಾನೆ.
ಅಂಥ ವ್ಯಕ್ತಿ ಯಾರು ಗೊತ್ತಾ?
ಯಾರು
ನಮ್ಮಪ್ಪ. ಇನ್ನೊಂದು ವಿಷಯ
ಹೇಳಿ?
ಒಬ್ಬರ ಹತ್ರ ಒಂದು ಹೆಣ್ಣು ಕೆಲವು ದಿನಗಳಿಂದ ಸ್ನೇಹ ಬೆಳೆಸ್ಕೊಂಡು ವ್ಯಕ್ತಿ ಒಳ್ಳೆಯವನು, ಮನುಷ್ಯತ್ವಕ್ಕೆ ಬೆಲೆ ಕೊಡೋನು ಅಂತ ಗೊತ್ತಾದ್ಮೇಲೆ ಆ ಹುಡುಗಿ ಏನ್ ಮಾಡ್ಬೇಕು?
ಇಷ್ಟ ಆಗಿದ್ರೆ ಪ್ರೀತಿಸ್ತೀನಿ ಅಂತ ಹೇಳಬೇಕು.
ಅವ್ರು ಯಾರೇ ಆಗಿದ್ರು ಪರವಾಗಿಲ್ವಾ?
ಮನ್ಸಿಗೆ ಹಿಡಿಸಾದ್ಮೇಲೆ ಯಾರಾದ್ರೇನು?
ಅವ್ರು ಯಾರು ಗೊತ್ತಾ? ನೀವೇ. I love you Nanjunda, I love you.
ನೋಡಿ, ನೀವು ನನ್ನ ಜೊತೆ ಈ ರೀತಿ ಸ್ನೇಹ ಬೆಳೆಸ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತಾಗಿದ್ದಿದ್ರೆ ನಾನು ನಿಮ್ಮನ್ನು ಕಣ್ಣೆತ್ತು ಕೂಡ ನೋಡ್ತಿರ್ಲಿಲ್ಲ. ನನಗೂ ಪ್ರೀತಿಗೂ ಬಹಳ ದೂರ. ದಯವಿಟ್ಟು ಕ್ಷಮಿಸಿ.
ನಂಜುಂಡ, ನಾನ್ ತಮಾಷೆಗೆ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಂಡ್ರ? ನಾನು ಒಬ್ಬಳನ್ನ ಬಿಟ್ಟು ಹೋಗ್ತಾ ಇದ್ದೀರಾ? ಎಷ್ಟು ಹೊತ್ತಾದ್ರೂ ಸರಿ, ಎಷ್ಟು ದಿನಗಳಾದ್ರೂ ಸರಿ, ನನ್ನನ್ನ ನೀವಾಗ ಬಂದ್ ಕರ್ಕೊಂಡು ಹೋಗೋವರೆಗೂ ಈ ಜಾಗ ಬಿಟ್ಟು ಕದ್ಲಲ್ಲ ನಾನು. ಖಂಡಿತ ಈ ಜಾಗ ಬಿಟ್ಟು ಕದ್ಲಲ್ಲ ನಾನು. ನಂಜುಂಡ, ನಂಜುಂಡ, ನಿಂತ್ಕೊಳ್ಳಿ. ಎಷ್ಟು ಹೊತ್ತಾದ್ರೂ ಸರಿ, ಎಷ್ಟು ದಿನಗಳಾದ್ರೂ ಸರಿ, ನನ್ನನ್ನ ನೀವಾಗ ಬಂದ್ ಕರ್ಕೊಂಡು ಹೋಗೋವರೆಗೂ ಈ ಜಾಗ ಬಿಟ್ಟು ಕದ್ಲಲ್ಲ ನಾನು. ಈ ಜಾಗ ಬಿಟ್ಟು ಕದ್ಲಲ್ಲ ನಾನು. ಈ ಜಾಗ ಬಿಟ್ಟು ಕದ್ಲಲ್ಲ ನಾನು. ನಂಜುಂಡ,
ನೋಡಿ, ನಾನು ಮನಸ್ಸು ಬದಲಾಯಿಸ್ಕೊಂಡು ಇಲ್ಲಿಗೆ ಬಂದಿದ್ದೀನಿ ಅಂತ ತಿಳ್ಕೊಬೇಡಿ. ಮಾನವೀಯತೆ ದೃಷ್ಟಿಯಿಂದ ಇಲ್ಲಿಗೆ ಬಂದಿದ್ದೀನಿ. ಯಾವುದೇ ಒಬ್ಬ ಮನುಷ್ಯನ ವಿಷಯದಲ್ಲಿ ಅವನ ಬಗ್ಗೆ ಗೊತ್ತಿಲ್ಲದೇನೆ ನೀವು ಈ ರೀತಿ ತೀರ್ಮಾನ ತಗೊಳ್ಳೋದಷ್ಟು ಒಳ್ಳೇದಲ್ಲ. ನಿಮ್ಮ ದೃಷ್ಟಿನಲ್ಲಿ ಪ್ರೀತಿ ಪ್ರೇಮಕ್ಕೆ ಏನರ್ಥನೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ದೃಷ್ಟಿನಲ್ಲಿ ಪ್ರೀತಿ ಅನ್ನೋದು ಗಂಡು ಹೆಣ್ಣು ಇವ್ರ ಮಧ್ಯೆ ಹುಟ್ಟೋ ನಂಬಿಕೆ. ಅದನ್ನು ಇಬ್ಬರು ಹಾಳು ಮಾಡ್ಕೋಬಾರ್ದು. ಒಬ್ಬ ಮನುಷ್ಯನ ಜೀವನದಲ್ಲಿ ಒಂದು ಹೆಣ್ಣು ತಾಯಿಯಾಗಿ, ಹೆಂಡತಿಯಾಗಿ, ಮಗಳಾಗಿ ವಿಶಿಷ್ಟವಾದ ಪಾತ್ರ ವಹಿಸ್ತಾಳೆ. ಎಲ್ಲಿಲ್ಲ ಆಕೆ, ಎಲ್ಲ ಜಾಗದಲ್ಲೂ ಇದ್ದಾಳೆ. ಈ ಭೂಮಿಯಿಂದ ದೇವಸ್ಥಾನದಲ್ಲಿರೋ ದೇವತೆ ತನಕ ನಾವು ಅವಳನ್ನ ನೋಡ್ತೀವಿ, ಪೂಜಿಸ್ತೀವಿ, ಆರಾಧಿಸ್ತೀವಿ. ತಾನು ಎಲ್ಲ ಜಾಗದಲ್ಲೂ ಇರೋಕ್ಕಾಗಲ್ಲ ಅಂತಾನೆ ದೇವರು ಹೆಣ್ಣನ್ನ ಸೃಷ್ಟಿ ಮಾಡ್ದ ಅಂತ ತಿಳಿದವ್ರು ಹೇಳ್ತಾರೆ. ಅಂತ ಹೆಣ್ಣಿನ ಬಗ್ಗೆ ನನಗೆ ಬಹಳ ಗೌರವ ಇದೆ. ನೋಡಿ, ನನ್ನ ಜೀವನದಲ್ಲಿ ಇದುವರೆಗೂ ನಡೆದಿದ್ದಲ್ಲ ದೇವರು ಒಳ್ಳೇದಕ್ಕೆ ಮಾಡಿದಾನೆ ಅಂತ ನಂಬ್ಕೊಂಡಿರೋ ನಾನು. ಒಂದು ಗಂಡು ಹೆಣ್ಣನ್ನ ಸೇರಿಸೋ ನಾವು ನಾವಿಬ್ರು ಸೇರ್ಬೇಕು ಅನ್ನೋದೇ ಅವನ ಇಚ್ಛೆ ಆಗಿದ್ರೆ ಅದನ್ನು ತಪ್ಸಕ್ಕೆ ಯಾರಿಂದಾನೂ ಸಾಧ್ಯ ಇಲ್ಲ. ಹಾ.
ಇವತ್ತೆಲ್ಲ ಯಾಕೋ ಹೊಸ ಹೊಸ ಅನುಭವ ಕಾಣ್ತಾ ಇದೆ. ಭಾರತಿ ಆಟೋ ಸ್ಟ್ಯಾಂಡಲ್ಲಿ ನಡ್ಕೊಂಡ ರೀತಿ ಹೊಸ್ತು, ಮಾತಾಡಿದ ರೀತಿ ಹೊಸ್ತು. ರಾತ್ರಿ ಹನ್ನೆರಡು ಗಂಟೆ ಆದ್ರೆ ಇನ್ನೂ ಮನೆಗೆ ಬಂದಿಲ್ವಲ್ಲ, ಇದಿನ್ನೂ ಹೊಸ್ತು.